ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ನಲ್ಲಿ ಧ್ರುವಂತ್ ಈಗ ಗಿಲ್ಲಿ ಮತ್ತು ರಕ್ಷಿತಾಳನ್ನು ಮತ್ತೆ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು. ಗಿಲ್ಲಿಗೆ ಒಂದು ಮೆಣಸಿನಕಾಯಿಯನ್ನು ಕೊಡುವಂಥದ್ದು ಅಥವಾ ಮೆಣಸಿನಕಾಯಿಯನ್ನು ತಿನ್ನುವಂಥ ಟಾಸ್ಕ್ಗೆ ಗಿಲ್ಲಿಯನ್ನು ಆಯ್ಕೆ ಮಾಡಿಕೊಂಡು ಗಿಲ್ಲಿಗೆ ಒಂದು ಮೆಣಸಿನಕಾಯಿ ತಿನ್ನಿಸುವ ಮಟ್ಟಕ್ಕೆ ಧ್ರುವಂತ್ ಬಂದು ಬಿಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ರಕ್ಷಿತಾಳಿಗೆ ನಾಟಕದ ಬದುಕು ಮಾಡ್ತಾ ಇದ್ದಾಳೆ. ನಾನು ಕೂಡ ಮಂಗಳೂರಿನವನು, ಆದರೆ ಈ ರೀತಿಯಾಗಿ ಉಂಟಾ ಹಾಗಲ್ಲ ಗಾಯ್ಸ್ ಉಯ್ ಈ ರೀತಿಯಾದಂತಹದ್ದನ್ನು ನಾನು ನಾಟಕವನ್ನು ಮಾಡೋದಿಲ್ಲ. ಮಂಗಳೂರಿನ ಭಾಷೆ ನನಗೆ ಪರಿಚಯ ಇದೆ. ಇವಳು ನಾಟಕ ಮಾಡಿಕೊಂಡು ಬದುಕ್ತಾ ಇದ್ದಾಳೆ. ಯಾರ ಜೊತೆನಾದರೂ ಜಗಳಕ್ಕೆ ಬಿಟ್ಟರೆ ಖಂಡಿತವಾಗಿಯೂ ಇಲ್ಲಿ ಭಾಷೆಯ ಸಮಸ್ಯೆ ಅಥವಾ ಇನ್ಯಾವುದೋ ಸಮಸ್ಯೆ ಅವಳಿಗೆ ಬರೋದಕ್ಕೆ ಕೂಡ ಸಾಧ್ಯವಾಗೋದಿಲ್ಲ. ಹಾಗಾಗಿ ಅವಳು ನಾಟಕವನ್ನು ಮಾಡಿ ಬದುಕ್ತಾ ಇದ್ದಾಳೆ. ವೀಕೆಂಡಲ್ಲಿ ಇವಳಿಗೆ ಮಾತು ಬರೋದಿಲ್ಲ. ಸುದೀಪ್ ಸರ್ ಕೇಳಿರುವಂಥ ಪ್ರಶ್ನೆಗಳಿಗೆ ಇವಳು ಉತ್ತರ ಕೊಡೋದಕ್ಕೆ ಭಾಷೆಯ ಸಮಸ್ಯೆ ಆಗುತ್ತೆ. ಆದರೆ ಜಗಳ ಮಾಡುವಂಥ ಸಂದರ್ಭದಲ್ಲಿ ಇವಳಿಗೆ ಭಾಷೆಯ ಸಮಸ್ಯೆ ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ ಈ ಗಿಲ್ಲಿ ಮತ್ತು ರಕ್ಷಿತಾಳನ್ನು ಧ್ರುವಂತ್ ಮತ್ತೆ ಕಾಲು ಎಳೆಯುವಂಥ ಕೆಲಸವನ್ನು ಮಾಡಿದ್ದಾನೆ. ಮತ್ತೆ ಅವರ ಕೆಂಗಣ್ಣಿಗೆ ಗುರಿ ಕೂಡ ಆಗಿದ್ದಾನೆ. ಈ ಕುರಿತಾಗಿ ಹೊರಗಡೆ ಸಾಕಷ್ಟು ಚರ್ಚೆ ಅಂತಹದ್ದೆಲ್ಲವೂ ಕೂಡ ನಡೀತಾ ಇದೆ. ಈ ಕುರಿತಾಗಿ ಧ್ರುವಂತ್ ನಾಟಕ ಮಾಡ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಜನಗಳು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿಲ್ಲಿ ದೊಡ್ಡ ಶ್ರೀಮಂತ ಇದ್ದೀನಿ ಅಂತಾನೆ ಆಗ್ಲೇ ಹೇಳ್ಕೊಂಡ, ನೂರು ಕುರಿ ಇದೆ, ನಂದು ಅಷ್ಟು ಹಸು ಇದೆ, ಹೀಗಿದೆ ಅಂತ ರಿಷಾ ಅವರ ಪ್ರಶ್ನೆಗೆ ಕಳೆದ ವಾರದಲ್ಲಿ ಉತ್ತರವನ್ನು ಕೊಟ್ಟಿದ್ದ. ಬದಲಿಗೆ ಈ ಒಂದು ವ್ಯಕ್ತಿ ನಾಟಕವನ್ನ ಮಾಡಿಕೊಂಡು ಈ ಒಂದು ಮನೆಯಲ್ಲಿ ಬದುಕ್ತಾ ಇದ್ದಾನೆ. ಇಷ್ಟೆಲ್ಲ ಶ್ರೀಮಂತ ಇರುವಂತಹ ವ್ಯಕ್ತಿ ಕೇವಲ ಬಿಗ್ ಬಾಸ್ ಮನೆಯಲ್ಲಿ ಬನಿಯಾಣದ ಮೇಲೆ ಯಾಕೆ ಓಡಾಡ್ತೀರಿ? ನಿಮ್ಮ ಬಟ್ಟೆಯನ್ನು ತೊಳೆಯೋಕ್ಕಾಗದೇ ಯಾಕೆ ಓಡಾಡ್ತಾ ಇದ್ದೀರಿ? ನಿಮ್ಮ ಬಟ್ಟೆಯನ್ನು ನೀವು ತೊಳೆದು ಹಾಕೋಬಹುದಿತ್ತಲ್ವಾ, ಅಥವಾ ಬೇರೆ ಬೇರೆ ಬಟ್ಟೆಗಳನ್ನು ತರಿಸ್ಕೋಬಹುದಿತ್ತಲ್ವಾ? ಇಲ್ಲಿ ನೀವು ನಾಟಕವನ್ನ ಮಾಡ್ತಾ ಇದ್ದೀರಿ, ಯಾಕೆ ಬಟ್ಟೆನೇ ಇಲ್ಲ ಬಡವ ಅನ್ನೋ ರೀತಿಯಲ್ಲಿ ಯಾಕೆ ನೀವು ಹೊರಗಡೆ ಪೋಟ್ರೆ ಮಾಡ್ತಾ ಇದ್ದೀರಿ ಅನ್ನೋ ರೀತಿಯಲ್ಲಿ ಒಂದು ಪ್ರಶ್ನೆಯನ್ನು ಕೂಡ ಧ್ರುವಂತ್ ಮಾಡ್ತಾ ಇರುವಂತದ್ದು. ಧ್ರುವಂತ್ ಪ್ರಶ್ನೆಗೆ ಒಂದು ಕಡೆ ಇದನ್ನು ಒಪ್ಕೊಳ್ಬಹುದು, ಆದ್ರೆ ಧ್ರುವಂತೇ ಇಲ್ಲಿ ನಾಟಕ ಮಾಡಿ ಬದುಕ್ತಾ ಇದ್ದಾನೆ ಮೇಲ್ನೋಟಕ್ಕೆ ಅಂತ ಅನ್ಸುತ್ತೆ. ಯಾಕೆ ಈ ಮಾತು ಅನ್ಸುತ್ತೆ ಅಂತಂದ್ರೆ, ಆರಂಭದಲ್ಲಿ ಈ ವ್ಯಕ್ತಿಯ ಬಗ್ಗೆ ಸಾಕಷ್ಟು ಜನರಿಗೆ ಕಾಳಜಿ ಅಂತಹದ್ದೆಲ್ಲವೂ ಕೂಡ ಇತ್ತು. ಆದ್ರೆ ಈ ವ್ಯಕ್ತಿ ರಕ್ಷಿತಾಳನ್ನ ತಂಗಿ ಅಂತ ಒಪ್ಕೊಂಡಿದ್ದ. ಆದ್ರೆ ರಕ್ಷಿತಾಳ ವಿರುದ್ಧವೇ ಈಗ ಮಾತನಾಡ್ತಾ ಇದ್ದಾನೆ. ಇನ್ನು ಮಂಗಳೂರಿನ ಜನಗಳು ವಿಶೇಷ ಮಂಗಳೂರು ಭಾಷೆ ಇರೋದೇ ಹಾಗೆ. ಜೊತೆಗೆ ಈ ಒಂದು ವ್ಯಕ್ತಿ ಮಂಗಳೂರಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಈಗಷ್ಟೇ ರೀಸೆಂಟಾಗಿ ಕೋವಿಡ್ ಸಂದರ್ಭದಲ್ಲಿ ಈ ಮಂಗಳೂರಿಗೆ ಬಂದಿರತಕ್ಕಂಥದ್ದು. ಇವರ ತಂದೆ ತಾಯಿ ಯಾವುದೋ ಒಂದು ಬೇರೆ ರಾಜ್ಯದಲ್ಲಿ ಇದ್ದಾರೆ, ಹಾಗಾಗಿ ಅಲ್ಲಿನ ಭಾಷೆಯನ್ನು ಇವರು ಕಲಿತುಕೊಂಡು ಬಿಟ್ಟಿದ್ದಾರೆ. ಇಲ್ಲಿ ಕನ್ನಡವನ್ನು ಕಲಿಯೋದವ್ರಿಗೆ ಇನ್ನೂ ಕೂಡ ಕಷ್ಟ ಆಗ್ತಾ ಇದೆ. ಹಾಗಾಗಿ ಅವರು ಆ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ ಅನ್ನೋದು ಒಂದು ಉಡುಪಿ ಅಥವಾ ಮಂಗಳೂರು ಜನರ ಭಾಷೆ ಕೂಡ ಅಥವಾ ಮಂಗಳೂರು ಜನರ ಅಭಿಪ್ರಾಯ ಕೂಡ ಆಗಿರ್ತಕ್ಕಂತಹದ್ದು. ಸೊ ಒಟ್ಟಾರೆಯಾಗಿ ಈ ಒಂದು ವಾರ ಗಿಲ್ಲಿ ಮತ್ತು ರಕ್ಷಿತಾಳನ್ನ ಧ್ರುವಂತ್ ಮತ್ತೆ ಎದುರಾಕೊಂಡು ಜನರ ಕೆಂಗಣ್ಣಿಗೆ ಗುರಿ ಹಾಕಿಬಿಟ್ರ ಅನ್ನುವಂತಹ ಸಾಕಷ್ಟು ಪ್ರಶ್ನೆ ಕಾಡುವಂತಹದ್ದು. ಸೊ ಈ ಕುರಿತಾಗಿ ಜನರ ಅಭಿಪ್ರಾಯವೂ ಕೂಡ ಕೆಟ್ಟದಾಗಿದೆ. ಜನರ ಅಭಿಪ್ರಾಯವೂ ಕೂಡ ಈಗ ಧ್ರುವಂತ್ ಮೇಲೇನೆ ನೆಗೆಟಿವ್ ಆಗಿ ಮೂಡ್ತಾ ಇದೆ. ಮುಂದಿನ ದಿನದಲ್ಲಿ ನಾಮಿನೇಟ್ ಆದಂತಹ ಸಂದರ್ಭದಲ್ಲಿ ಧ್ರುವಂತ್ಗೆ ಇದೊಂದು ಮೈನಸ್ ಪಾಯಿಂಟ್ ಆಗಬಹುದು. ಇದರಿಂದ ಧ್ರುವಂತ್ ಮನೆಯಿಂದ ಹೊರಗಡೆ ಬರುವಂತಹ ಸಾಧ್ಯತೆ ಅಂತಹದ್ದೆಲ್ಲವೂ ಕೂಡ ಹೆಚ್ಚಾಗಿ ಕಾಣುವಂತಹದ್ದು. ಸೊ ಈ ವಾರವೇನೋ ಸೇಫ್ ಆಗಿಬಿಟ್ರು. ಸೊ ಈ ವಾರ ಚಂದ್ರಪ್ರಭಾ ಮನೆಯಿಂದ ಹೊರಗಡೆ ಹೋಗಿರ್ತಕ್ಕಂಥದ್ದು. ಚಂದ್ರಪ್ರಭಾ ಕುರಿತಾಗಿ ನಿಮಗೆ ಈಗಾಗಲೇ ಸಾಕಷ್ಟು ವಿಚಾರಗಳು ಗೊತ್ತಿದೆ. ನಾನು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಿಲ್ಲ. ಚಂದ್ರಪ್ರಭಾಗೆ ಆ ಒಂದು ಬಿಗ್ ಬಾಸ್ ಮನೆ ಎಷ್ಟು ನೋವು ಮಾಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಕೊನೆಯದಾಗಿ ಹೋಗಬೇಕಾದ್ರೆ ಒಂದು ನಿಮಿಷ ಮಾತನಾಡಿ ಅಂತ ಅಂದರೂ ಕೂಡ ಚಂದ್ರಪ್ರಭಾ ಯಾವ ಒಬ್ಬರ ಜೊತೆನೂ ಕೂಡ ಮಾತನಾಡೋದಕ್ಕೆ ಮುಂದಾಗೋದಿಲ್ಲ. ನನ್ನ ಇಲ್ಲಿಂದ ಹೋಗ್ಬಿಟ್ರೆ ಸಾಕು ಅನ್ನೋ ರೀತಿಯಲ್ಲಿ ಹೊರಟು ಬಿಟ್ಟಿದ್ರು. ಇದನ್ನೆಲ್ಲವನ್ನು ಕೂಡ ಗಮನಿಸಿದರೆ ಬಿಗ್ ಬಾಸ್ ಮನೆಯಲ್ಲಿ ಅವರೊಂದಿಗೆ ಎಲ್ಲರ ಒಂದು ಬಾಂಧವ್ಯ ಹೇಗಿತ್ತು, ಎಲ್ಲರೂ ಯಾವ ರೀತಿಯಾಗಿ ನಡೆದುಕೊಂಡಿದ್ರು ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗಿ ಬಿಡುತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದೇನೇ ಇರಲಿ, ಈ ಧ್ರುವಂತ್ ಗಿಲ್ಲಿ ರಕ್ಷಿತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.